ಇವತ್ತು ಬಂದಾಗ ಬಹಳ ಪ್ರೀತಿಯಿಂದ, ಜೀವನದಲ್ಲಿ ಮುಂಡಾಸ್ ಕಾಣದಿರುವ ತಲೆ ಇದೆ, ಇದಕ್ಕೊಂದು ಮುಂಡಾಸ್ ಕಟ್ಟಿ ಬಹಳ ಪ್ರೀತಿಯಿಂದ ಅಭಿಮಾನದಿಂದ ನಿಮ್ಗೆ ಒಳ್ಳೇದಾಗಲಿ ಅಂತೇಳಿ ಯಕ್ಷಗಾನದ ಮೂಲಕ ಭಾಗವತಿ ಮೂಲಕ ಶುಭ ಹಾರೈಸಿದ್ದೀರಿ. ನಿಮ್ಮ ಪ್ರೀತಿಗೆ ಅತ್ಯಂತ ಋಣಿಯಾಗಿದ್ದೇನೆ ಅನ್ನುವಂಥ ಮಾತುಗಳನ್ನು ಹೇಳಬೇಕು. ಪ್ರಜಾಪ್ರಭುತ್ವದಲ್ಲಿ ನನ್ನೂರಿನ ಗ್ರಾಮ ಪಂಚಾಯತ್ ಸದಸ್ಯನಾಗಿ ನಾನಿದ್ದೆ. ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿಂದ ತಾಲೂಕ್ ಪಂಚಾಯತ್ ಸದಸ್ಯನಾಗಲಿಕ್ಕೆ, ಜಿಲ್ಲಾ ಪಂಚಾಯತ್ ಸದಸ್ಯನಾಗಲಿಕ್ಕೆ ನನಗೆ ಅವಕಾಶ ಆಯಿತು. ಈ ಊರಲ್ಲಿ ನಾಲ್ಕು ಸಾರಿ ಶಾಸಕನಾಗಿದ್ದೆ. ಎರಡು ಸಾರಿ ಚುನಾವಣೆಯಲ್ಲಿ ಸೋತಿದ್ದೆ, ಎರಡು ಸಾರಿ ಚುನಾವಣೆಯಲ್ಲಿ ನಿಂತಿದ್ದೆ ಮತ್ತು ಎರಡು ಸಾರಿ ಗೆದ್ದಿದ್ದೆ ಅನ್ನೋದು ಪೂರ್ತಿ ನೆನಪಿಗೆ ಬಾರದಿರುವಷ್ಟು ರಾಜಕಾರಣದಲ್ಲಿ ಮುಳುಗೋಗಿದ್ದೆ. ಯೋಗಾನುಯೋಗ ನನ್ನ ಪಾರ್ಟಿ ಮತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಮೂರು ಸಾರಿ ಮಂತ್ರಿ ಆಗಲಿಕ್ಕೆ ನನಗೆ ಅವಕಾಶ ಆಯಿತು. ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷ ನಾಯಕ ಅನ್ನೋದು ಬಹಳ ಕಠಿಣವಾದಂಥ ಅವಕಾಶ. ಎರಡು ಸಾರಿ ಅವಕಾಶ ನನಗೆ ಸಾರ್ವಜನಿಕ ಜೀವನದಲ್ಲಿ ಪ್ರಾಪ್ತಿಯಾಯಿತು. ನನ್ನ ಪಾರ್ಟಿ ನನಗೆ ಅವಕಾಶ ಮಾಡಿಕೊಟ್ಟಿತ್ತು. ಪಂಚಾಯತ್ ಸದಸ್ಯರೊಬ್ಬ ಪಾರ್ಲಿಮೆಂಟಿನ ಪಾರ್ಲಿಮೆಂಟಿಗೆ ಸ್ಪರ್ಧೆ ಮಾಡ್ತಾನೆ ಅನ್ನೋದೇ ಜನತಂತ್ರ ವ್ಯವಸ್ಥೆಯಲ್ಲಿ ಸುಲಭದ ಮಾತಾಗಿರಲಿಲ್ಲ. ನಾನು ಅದಕ್ಕೆ ಆಸೆಪಟ್ಟು ಇರಲಿಲ್ಲ, ನನ್ನ ಇತಿಮಿತಿಯೊಳಗೆ ನಾನಿದ್ದೆ. ಆದರೆ ಮೊನ್ನೆ ಚುನಾವಣೆಯಲ್ಲಿ ನನಗಿಂತ ಹಿರಿಯರು ಈ ಪಾರ್ಲಿಮೆಂಟಿಗೆ ನೀವು ಸ್ಪರ್ಧೆ ಮಾಡಲೇಬೇಕು ಅಂತ ಹೇಳಿದಾಗ ನನ್ನನ್ನು ಪ್ರೀತಿಸುವ, ಗೌರವಿಸುವ, ಅಭಿಮಾನದಿಂದ ಕಾಣುವ, ನನ್ನ ತಪ್ಪು ಒಪ್ಪುಗಳನ್ನು ತಿದ್ದಿ ಬುದ್ಧಿ ಹೇಳುವಂಥ ಹಿರಿಯರು ನನ್ನ ಕರೆದು ಹೇಳಿದಾಗ ಪ್ರಥಮ ಬಾರಿಗೆ ಪಾರ್ಲಿಮೆಂಟ್ ಸದಸ್ಯನಾಗುವಂಥ ಅಭ್ಯರ್ಥಿಯಾದಂಥ ಅವಕಾಶವನ್ನು ನಾನು ತೊಡಗಿಸಿಕೊಳ್ಬೇಕಾಯಿತು. ತಮ್ಮೆಲ್ಲರ ಆಶೀರ್ವಾದದಿಂದ ನಾನು ಯಾರೂ ಊಹೆ ಮಾಡದಷ್ಟು ದೊಡ್ಡ ಮೊತ್ತದಲ್ಲಿ ಅಭ್ಯರ್ಥಿಯಾದ ನನ್ನನ್ನು ಗೆಲ್ಲಿಸಿದ್ದೀರಿ ಅನ್ನುವ ಕಾರಣಕ್ಕೆ ಮತ್ತೊಮ್ಮೆ ನಿಮಗೆ ಪ್ರೀತಿಯ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಕ್ಷಗಾನದ ಪರಿಧಿಯಲ್ಲಿ ನಾವ್ಯಾರೂ ಅರ್ಥೈಸಿಕೊಳ್ಳಲಾಗದಷ್ಟು ವಿಶಿಷ್ಟವಾಗಿ ಬೆಳೆದಿರುವಂಥ ಕಲೆ ಇದು. ಈ ಯಕ್ಷಗಾನಗಳು ಹೇಗಿರಬೇಕು, ಎಂತಿರಬೇಕು ಅಂತ ಹೇಳುವಂಥ ಚರ್ಚೆಗಳು ಪ್ರಾರಂಭವಾಗಿ ಬಹಳ ವರ್ಷಗಳಾಯಿತು. ಆದರೆ ನನ್ನ ಅನುಭವದ ಪ್ರಕಾರ ದಿವಸದಿಂದ ದಿವಸಕ್ಕೆ ವೃದ್ಧಿಸ್ತಾ ಇರುವಂಥ ಎಲ್ಲ ಕಲೆಗಳಲ್ಲಿ ದಿವಸದಿಂದ ದಿವಸಕ್ಕೆ ವೃದ್ಧಿಸ್ತಿರುವಂಥ ಏಕೈಕ ಕಲೆ ಯಾವುದು ಕೇಳಿದ್ರೆ ಅದು ಯಕ್ಷಗಾನ ಅಂತ ನಾನು ಕಂಡುಕೊಳ್ಳಲಿಕ್ಕೆ ನನಗೆ ಸಾಧ್ಯ ಇದೆ.
ಮಂಗಳೂರಿನಲ್ಲಿ, ಬೆಂಗಳೂರಿನಲ್ಲಿ I T B T ಹೋಗುವಂಥ ಕನ್ನಡ ಬಾರದೇ ಇರುವಂಥ ವಿದ್ಯಾರ್ಥಿಗಳು ಈ ಹೆಜ್ಜೆ ಕುಣಿತವನ್ನು ಕುಣಿತು ಕುಣಿದು ಕೃಷ್ಣ ಆಗಿ ರುಕ್ಮಿಣಿಯಾಗಿ ಯಕ್ಷಗಾನದ ಹೆಜ್ಜೆಯನ್ನ ಹಾಕ್ತಾ ಇರುವಾಗ ಅವರಿಗೆ ಈ ಕಲೆಯಲ್ಲಿರುವಂಥ ಆಸಕ್ತಿ ಮತ್ತು ಕುತೂಹಲ ಹೇಗೆ ಬಂತು ಅನ್ನೋದು ನಮ್ಗೆ ಯಾರಿಗೂ ಅರ್ಥ ಆಗಿಲ್ಲ. ಬಹಳ ವರ್ಷಗಳ ಕೆಳಗೆ ಅಮೃತೇಶ್ವರಿ ಮೇಳದಲ್ಲಿ, ಬಯಲಾಟದ ಮೇಳದಲ್ಲಿ ಯಕ್ಷಗಾನ ನಡೀತಾ ಇದ್ರೆ ಮಾರ್ತಾ ಅನ್ನುವಂಥ ಅಮೆರಿಕದ ಹೆಣ್ಮಗಳೊಬ್ಬಳು ಬಂದು ಇಲ್ಲಿ ರಂಗಸ್ಥಳದಲ್ಲಿ ವೇಷ ಕುಣಿತಾ ಇದ್ರೆ ಎದುರುಗಡೆ ಅವಳು ಕುಣಿತಾ ಇದ್ರು. ಈ ಮಾರ್ತ ನೋಡ್ಲಿಕ್ಕೆ ಒಂದೆರಡು ಜನ ಆಚೆ ಕಡೆ ತಿರುಗೋರು. ಯಾಕಂದ್ರೆ ಮಾರ್ತ ಅಂದ್ರೆ ಅಮೆರಿಕದಿಂದ ಬಂದಂತ ಹೆಣ್ಮಗಳು, ಅವಳಿಗೆ ಎಲ್ಲಿ ಕುಣಿಬೇಕು ಏನ್ ಕುಣಿಬೇಕು ಅಂತ ಅವಳಿಗೆ ಗೊತ್ತಿರ್ಲಿಲ್ಲ. ಒಟ್ಟು ಕಲೆ ಎಲ್ಲಿ ಬೇಕಾದ್ರೂ ಕುಣಿಬೋದು ಅಂತ ಅಂದ್ಕೊಂಡಿದ್ವಿ. ಈ ಸಂಪ್ರದಾಯಗಳು, ಈ ಪರಂಪರೆಗಳೆಲ್ಲ ಗೊತ್ತಿಲ್ಲ. ಹಾಗಾಗಿ ಈ ಕಲೆ ಇವತ್ತು ಉಳಿದು ಬೆಳೆದು ಇಷ್ಟು ಎತ್ತರಕ್ಕೆ ಬೆಳೆದ್ರ ಹಿಂದೆ ಅನೇಕರ ಪರಿಶ್ರಮದ ಜೊತೆಯಲ್ಲಿ ಯಕ್ಷ ಯಶಸ್ವಿ ಕಲಾವೃಂದ ಕೊಮೆ ಇದರ ಪರಿಶ್ರಮವೂ ಇದೆ ಅಂತ ಆಡ್ಕೊಳ್ಳುವಂಥ ಸಂದರ್ಭದಲ್ಲಿ ನನ್ನನ್ನು ಕರೆದು ಪ್ರೀತಿಯಿಂದ ಅಭಿಮಾನದಿಂದ ನಿಮ್ಗೆ ಒಳ್ಳೇದಾಗಲಿ ಅಂತ ಶುಭ ಹಾರೈಸಿದ್ದೇನೆ. ಒಬ್ಬ ಪಂಚಾಯತ್ ಸದಸ್ಯನಾಗಿದ್ದು ಪಾರ್ಲಿಮೆಂಟ್ ಸದಸ್ಯನಾಗಲಿಕ್ಕೆ ನನಗೆ ಸಿಕ್ಕಿರುವಂಥ ಅವಕಾಶದಲ್ಲಿ ಒಂದಷ್ಟು ಸಮಯ ಮತ್ತು ಶ್ರಮವನ್ನು ಯಕ್ಷಗಾನದ ಏಳಿಗೆ ಮತ್ತು ಬಾಳಿಗೆಗೋಸ್ಕರವೂ ಕೂಡ ನಾನು ವಿನಿಯೋಗ ಮಾಡ್ತೇನೆ ಅನ್ನುವಂಥ ಪ್ರೀತಿಯ ಮಾತಾಡಿ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತೇನೆ. ಎಲ್ರಿಗೂ ಧನ್ಯವಾದ, ನಮಸ್ಕಾರ.